ಬಾಗಲಕೋಟೆ ಜಿಲ್ಲೆ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಎರಡಕ್ಕೂ ಸಾಕ್ಷಿಯಾಗಿ ನಿಲ್ಲುವ ಜಿಲ್ಲೆಯಾಗಿದೆ. ಈ ಬಾರಿಯೂ ಕೂಡ ಅನಾವೃಷ್ಟಿಯಿಂದಾಗಿ ಸಾಕಷ್ಟು ತೊಂದರೆಯನ್ನ ಬಾಗಲಕೋಟೆ ಜಿಲ್ಲೆಯ ತ್ರಿವಳಿ ನದಿಗಳ ಪಾತ್ರದ ಗ್ರಾಮಸ್ಥರು ಅನುಭವಿಸುವಂತಾಗಿದೆ. ಈಗ ನಾನು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮಾಚಕನೂರು ಗ್ರಾಮದಲ್ಲಿದ್ದೇನೆ. ನಾನು ನಿಂತಿರುವಂತಹ ಸ್ಥಳ ಘಟಪ್ರಭಾ ನದಿಯ ಪಾತ್ರ. ನಾನು ನನ್ನ ಬಲಭಾಗದಲ್ಲಿ ತೋರಿಸ್ತಾ ಇರುವಂತದ್ದು ಘಟಪ್ರಭಾ ನದಿಗೆ ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇರುವಂತದ್ದು. ಬೆಳಗಾವಿ ಮತ್ತು ಮಹಾರಾಷ್ಟ್ರ ಭಾಗದಲ್ಲಿ ಅಪಾರ ಪ್ರಮಾಣದ ಮಳೆ ಸುರಿತಾ ಇರೋದ್ರಿಂದ ಬೆಳಗಾವಿ ಜಿಲ್ಲೆಯ ಹಿಡಕಲ್ ಜಲಾಶಯದಿಂದ ಅರವತ್ತು ಸಾವಿರ ಕ್ಯೂಸೆಕ್ ನೀರನ್ನ ಹರಿಬಿಡಲಾಗ್ತಾ ಇದೆ. ಹೀಗಾಗಿ ಮುಧೋಳ ತಾಲೂಕಿನ ಘಟಪ್ರಭಾ ನದಿ ಪಾತ್ರದ ಹಲವು ಗ್ರಾಮಗಳು ಈಗ ಪ್ರವಾಹದ ಭೀತಿಯನ್ನ ಎದುರಿಸ್ತಾ ಇರುವಂತದ್ದು. ಜೊತೆಗೆ ನನ್ನ ಬಲಭಾಗದಲ್ಲಿ ತೋರಿಸ್ತಾ ಇರುವಂತದ್ದು ಬಾಗಲಕೋಟೆ ಜಿಲ್ಲೆಯ ಈ ಮುಧೋಳ ತಾಲೂಕಿನ ಐತಿಹಾಸಿಕ ಹೊಳೆ ಬಸವೇಶ್ವರ ದೇವಸ್ಥಾನ ಈಗಾಗಲೇ ಜಲಾವೃತವಾಗಿರುವಂತದ್ದು. ಅಂದಾಜು ಹತ್ತು ಅಡಿಗಳಷ್ಟು ನೀರು ದೇವಸ್ಥಾನದ ಒಳಗಡೆ ನುಗ್ಗಿದೆ ಎನ್ನುವ ಮಾಹಿತಿಯನ್ನ ಸ್ಥಳೀಯರು ನೀಡ್ತಾ ಇರುವಂತದ್ದು. ಜೊತೆಗೆ ಪ್ರತಿ ಬಾರಿ ಕೂಡ ಈ ಭಾಗದಲ್ಲಿ ಪ್ರವಾಹ ಎದುರಾದಾಗ ಘಟಪ್ರಭಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬಂದಾಗ ಈ ಐತಿಹಾಸಿಕ ಹೊಳೆ ಬಸವೇಶ್ವರ ದೇವಸ್ಥಾನ ಮುಳುಗಡೆ ಕಾಣುತ್ತೆ. ಜೊತೆಗೆ ನದಿ ಪಾತ್ರದಲ್ಲಿರುವಂತಹ ಸಾಕಷ್ಟು ಬೆಳೆಗಳು ಕೂಡ ಹಾನಿಗೆ ಒಳಗಾಗ್ತವೆ. ಈಗ ಘಟಪ್ರಭಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬರ್ತಾ ಇರೋದ್ರಿಂದ ಈ ಭಾಗದಲ್ಲಿ ಬೆಳೆದಂತಹ ಗೋವಿನ ಜೋಳ, ಕಬ್ಬು, ಹೆಸರು, ಉದ್ದು ಮತ್ತು ಈರುಳ್ಳಿ ಸೇರಿದಂತೆ ಇತರ ಬೆಳೆಗಳು ಬೆಳೆದಂತಹ ಹೊಲ ಗದ್ದೆಗಳಿಗೂ ಕೂಡ ನೀರು ನುಗ್ಗುವ ಆತಂಕ ಎದುರಾಗಿದೆ. ಯಾಕಂದ್ರೆ ನದಿ ಪಾತ್ರದಲ್ಲಿರುವಂತಹ ಜಮೀನುಗಳ ಪಕ್ಕದಲ್ಲಿಯೇ ನೀರು ಇರೋದ್ರಿಂದ ಈಗ ಜಮೀನುಗಳಿಗೂ ನೀರು ನುಗ್ತಾ ಇರುವಂತದ್ದು. ಇನ್ನು ಮುಧೋಳ ತಾಲೂಕು ಸೇರಿದಂತೆ ವಿವಿಧ ಪ್ರದೇಶಗಳಲ್ಲಿ ಹರಿಯುವಂತಹ ಘಟಪ್ರಭಾ ನದಿ ಈಗ ಪ್ರವಾಹದ ಆತಂಕವನ್ನ ಸೃಷ್ಟಿ ಮಾಡಿದೆ. ನಾನು ನನ್ನ ಬಲಭಾಗದಲ್ಲಿ ತೋರಿಸ್ತಾ ಹೋಗ್ತೇನೆ. ಈಗ ಮಾಚಕನೂರು ಮತ್ತು ಚಿಕ್ಕೂರು ಗ್ರಾಮದ ಮಧ್ಯೆ ಇರುವಂತಹ ಈ ರಸ್ತೆ ಸಂಪರ್ಕ ಸೇತುವೆ ತುಂಬುವುದಕ್ಕೆ ಕೆಲವೇ ಅಡಿಗಳಷ್ಟು ಬಾಕಿ ಇದೆ. ಹೀಗಾಗಿ ಈ ಭಾಗದಲ್ಲಿ ಏನಾದರೂ ಹೆಚ್ಚಿನ ಪ್ರಮಾಣದಲ್ಲಿ ಘಟಪ್ರಭೆ ನದಿಗೆ ನೀರು ಹರಿದು ಬಂದ್ರೆ ರಸ್ತೆ ಸಂಪರ್ಕ ಸೇತುವೆ ಏನಿದೆ ಇದು ಮುಳುಗುತ್ತೆ. ಹೀಗಾಗಿ ಅನೇಕ ಗ್ರಾಮಗಳಿಗೆ ಸಂಪರ್ಕ ಕಟ್ಟಾಗುತ್ತೆ. ಜೊತೆಗೆ ನಾವು ನದಿ ಪಾತ್ರದಲ್ಲಿ ತೋರಿಸ್ತಾ ಇರಬಹುದು ತೋರಿಸ್ತಾ ಇರಬಹುದು ರೈತಾಪಿ ವರ್ಗದವರು ತಮ್ಮ ಬೆಳೆಗಳಿಗೆ ನೀರನ್ನ ಉಣಿಸುವುದಕ್ಕೆ ಸಾಕಷ್ಟು ಮೋಟಾರ್ಗಳ ವ್ಯವಸ್ಥೆಯನ್ನ ಮಾಡಿಕೊಂಡಿರ್ತಾರೆ. ನದಿ ಪಾತ್ರದಲ್ಲಿರುವಂತಹ ಮೋಟಾರ್ಗಳನ್ನ ತೆಗೆದುಕೊಂಡು ಸುರಕ್ಷಿತ ಸ್ಥಳಗಳಿಗೆ ತೆರಳುತ್ತಾ ಇದ್ದಾರೆ. ಯಾಕಂದ್ರೆ ನೀರಿನ ಪ್ರಮಾಣ ಹೆಚ್ಚಾಗ್ತಾ ಇದೆ, ಪ್ರವಾಹದ ಭೀತಿ ಎದುರಾಗ್ತಾ ಇದೆ. ಜೊತೆಗೆ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧಿಕಾರಿ ಜಾನಕಿ ಕೆ ಎಂ ಅವರ ಸೂಚನೆಯ ಮೇರೆಗೆ ನದಿ ಪಾತ್ರದಲ್ಲಿ ಇರುವಂತಹವರು ಸುರಕ್ಷಿತ ಸ್ಥಳಗಳಿಗೆ ತೆರಳಬೇಕು ಎನ್ನುವ ಸೂಚನೆಯನ್ನ ನೀಡಿದ್ದಾರೆ. ಹೀಗಾಗಿ ಬಾಗಲಕೋಟೆ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಡಳಿತ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಂಡಿದೆ. ಒಟ್ಟಾರೆ ಮುಧೋಳ ತಾಲೂಕಿನ ಮಿರ್ಜಿ, ಚನ್ನಾಳ, ಒಂಟಗೋಡಿ ಹಾಗೂ ಈ ಮಾಚಕನೂರು ಗ್ರಾಮ ಸೇರಿದಂತೆ ವಿವಿಧ ಪ್ರದೇಶಗಳಲ್ಲಿ ಪ್ರವಾಹದ ಭೀತಿ ಎದುರಾಗ್ತಾ ಇದೆ. ಜಿಲ್ಲಾಡಳಿತದ ಸೂಚನೆಯ ಮೇರೆಗೆ ಗ್ರಾಮಸ್ಥರು ಕೂಡ ತಮ್ಮ ಜಾನುವಾರುಗಳೊಂದಿಗೆ ಸುರಕ್ಷಿತವಾಗಿ ಇರಬೇಕಾಗುತ್ತೆ. ಒಂದ್ ವೇಳೆ ಘಟಪ್ರಭಾ ನದಿಗೆ ಇದೇ ರೀತಿ ಹೆಚ್ಚಿನ ಪ್ರಮಾಣದ ನೀರು ಹರಿದು ಬಂದಲ್ಲಿ ಪ್ರವಾಹ ಕಟ್ಟಿಟ್ಟ ಬುತ್ತಿ ಅಂತ ಹೇಳಲಾಗ್ತಾ ಇದೆ. ಬಾಗಲಕೋಟೆಯಿಂದ ಕ್ಯಾಮ್ರಾಮನ್ ಮಲ್ಲಪ್ಪ ಜೊತೆ ಸೋಮಶೇಖರ್ ಪೂಜಾರ್, ಬಿಟಿವಿ.